ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, 2024 ಮತ್ತು 25ನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳೋ ಬಗ್ಗೆ ಕಾಲೇಜು ಶಿಕ್ಷಣ ಇಲಾಖೆಯವರು ಆಲ್ರೆಡಿ ಏನು ಮಾಡಿದ್ದಾರೆ, ನೋಟಿಫಿಕೇಷನ್ನ ಕಳಿಸಿದ್ದಾರೆ. ಅದು 2ನೇ ತಾರೀಕು, ಅದೇ ಇದೇ ತಿಂಗಳು ಅಂದರೆ ನಿನ್ನೆ ಕಳಿಸಿದ್ದಾರೆ. ಸೊ ಆ ಒಂದು ವಿಚಾರದ ಬಗ್ಗೆ ಡಿಸ್ಕಷನ್ ಮಾಡೋಣ. ಸರ್, ಕೆಸೆಟ್ ರಿಸಲ್ಟನ್ನ ಬಿಟ್ಟಿಲ್ಲ, ಗೆಸ್ಟ್ ಫ್ಯಾಕಲ್ಟಿಗೆ ಅಪ್ಲಿಕೇಶನ್ ಹಾಕೋದು ಹೇಗೆ, ಈ ಒಂದು ಪ್ರೊಸೆಸ್ ಯಾವ ಥರ ಇರುತ್ತೆ, ಅವೆಲ್ಲ ಮಾಹಿತಿನ ನಿಮ್ಮ ಮುಂದೆ ಕೊಡಲಿಕ್ಕೆ ಬಂದಿದ್ದೀನಿ. ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪ್ರತಿಯೊಂದು ಪಾಯಿಂಟನ್ನು ಕ್ಲಿಯರಾಗಿ ನೋಡಿ ಅಂತ ಹೇಳ್ತಾ let's begin the discussion. ನೋಡಿ, ಪ್ರತಿ ವರ್ಷ ಗೆಸ್ಟ್ ಫ್ಯಾಕಲ್ಟಿಗೆ ಮಾಡೋ ಹಾಗೆ ನೋಟಿಫಿಕೇಷನ್ ಈ ವರ್ಷವೂ ಸಹ ನೋಟಿಫಿಕೇಷನ್ ಆಗಿದೆ. ಇನ್ನು ಆನ್ಲೈನ್ ಅಪ್ಲಿಕೇಶನ್ನು ಸ್ಟಾರ್ಟ್ ಆಗಿಲ್ಲ, ಬಟ್ ಕೌನ್ಸಿಲಿಂಗ್ ಶೆಡ್ಯೂಲ್ನ ಆಲ್ರೆಡಿ ಅವರು ಕೊಟ್ಟಿದ್ದಾರೆ, ಕಾಲೇಜು ಶಿಕ್ಷಣ ಇಲಾಖೆಯವರು ಕೊಟ್ಟಿದ್ದಾರೆ. ಸ್ಟಾರ್ಟ್ ಕೂಡ ಆಗುತ್ತೆ. ಸೊ ಎಲ್ರಿಗೂ ಇರುವಂಥ ಒಂದು ಡೌಟ್ ಏನಂದರೆ, ಸರ್ ಈಗ ಆಲ್ರೆಡಿ ಲಾಸ್ಟ್ ಟೈಮ್ ವರ್ಕ್ ಮಾಡ್ತಾ ಇರೋರಿಗೇ ಮತ್ತೆ ಅವಕಾಶಗಳು ಹೆಚ್ಚಾಗಿ ಸಿಗುತ್ತಾ ಅಥವಾ ಹೊಸದಾಗಿ ಕೆಸೆಟ್ ಕ್ಲಿಯರ್ ಮಾಡ್ಕೊಂಡಿರೋರಿಗೆ ಅವಕಾಶಗಳು ಸಿಗುತ್ತಾ, ಅವೆಲ್ಲ ಪಾಯಿಂಟ್ನ ನಾನು ಒಂದೊಂದೇ ಒಂದೊಂದೇ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಮೊದಲಿಗೆ ಅವರು ಕೊಟ್ಟಿರುವಂಥ ಒಂದು ಶೆಡ್ಯೂಲನ್ನು ನಿಮಗೆ ತೋರಿಸ್ಬಿಡ್ತೀನಿ. ತಾತ್ಕಾಲಿಕ ಕೌನ್ಸಿಲಿಂಗ್ ಪ್ರಕ್ರಿಯೆ ವೇಳಾಪಟ್ಟಿನ ನೋಡಿ. ಸೊ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಸ್ಟಾರ್ಟ್ ಆಗೋದು 3ನೇ ತಾರೀಕು, ಅಂದರೆ ಇವತ್ತಿನ ದಿನ 3/1/2025. ಅರ್ಜಿ ಸಲ್ಲಿಸಲು ಅಥವಾ ಎಡಿಟ್ ಮಾಡಲು ಕೊನೆಯ ದಿನಾಂಕ 8/1/2025. ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟಿಸುವ ದಿನಾಂಕ 9/1/2025. ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟಿಸಿದ ನಂತರ ಅರ್ಜಿಯನ್ನು ಎಡಿಟ್ ಮಾಡಲು ಅವಕಾಶ 10/1ರಿಂದ 11/1/2025. ಕಾರ್ಯಭಾರ ಪ್ರಕಟಿಸುವ ದಿನಾಂಕ 13ನೇ ತಾರೀಕು. ಮೆರಿಟ್ ಪಟ್ಟಿಯನ್ನು ಅನ್ವಯ ಕಾಲೇಜು ಆಯ್ಕೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಈ ಥರ ಎಲ್ಲ ಡೇಟ್ಗಳನ್ನ ಕೊಟ್ಟಿದ್ದಾರೆ. ಸರ್, ಈಗ ಆಲ್ರೆಡಿ ಡೇಟ್ ಕೊಟ್ಬಿಟ್ಟಿದ್ದಾರೆ, ಕೆಸೆಟ್ ಎಕ್ಸಾಮ್ ರಿಸಲ್ಟೇನ ಬಿಟ್ಟಿಲ್ಲ, ಅದೊಂದು ದೊಡ್ಡ ಸಮಸ್ಯೆ ಆಗ್ತಿದೆಯಲ್ಲ ಅಂತೇಳಿ ಪ್ರತಿಯೊಬ್ಬರು ಹಲವಾರು ಅಭ್ಯರ್ಥಿಗಳು ನನಗೆ ಏನು ಮಾಡ್ತಾಯಿದ್ದೀರಿ, ಮೆಸೇಜನ್ನು ಮಾಡ್ತಾಯಿದ್ದೀರಿ. ಅದರ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ತೀನಿ ಸ್ನೇಹಿತರೆ. ನೀವು ಅಪ್ಲಿಕೇಶನನ್ನು ಹಾಕಿ, ನಾನು ಹೇಳೋದಿಷ್ಟೇ, ಕೆಸೆಟ್ ಕ್ಲಿಯರ್ ಆಗಿ ಆಗುತ್ತೆ ಅನ್ನೋರು ನೀವು ಕೆಸೆಟ್ಗೆ ಅಪ್ಲಿಕೇಶನ್ನ ಓಪನ್ ಮಾಡಿ, ಲಿಂಕನ್ನು ಓಪನ್ ಮಾಡಿ, ನಿಮ್ಮ ಕೆಸೆಟ್ನ ಹಾಲ್ ಟಿಕೆಟ್ ನಂಬರ್ನ ಎಂಟ್ರಿ ಮಾಡಿ. ಎಸ್, ಕ್ಲಿಯರ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದ್ದರೆ 100% ಆನ್ಲೈನ್ ಪೋರ್ಟಲಲ್ಲಿ ಕ್ಲಿಯರ್ ಆಗಿದೆ ಅಂತಲೇ ಕೊಡಿ. In case most probably certificate ಕೇಳಲ್ಲ.
ಜಸ್ಟ್ ಏನು ರಿಜಿಸ್ಟ್ರೇಷನ್ ಇರುತ್ತೆ, ಅದರ ಬೇಸಿಸ್ ಮೇಲೆ ನಿಮಗೇನು ಕೌನ್ಸ್ಲಿಂಗ್ನ ಕರೀತಾರೆ. ಇನ್ ಕೇಸ್ ನಿಮಗೆ ಈ ವಾರ, ಮುಂದಿನ ವಾರ ಸೋಮವಾರ, ಮಂಗಳವಾರ ಅಥವಾ ಬುಧವಾರ ಆ 3 ದಿನದಲ್ಲಿ ರಿಸಲ್ಟ್ 100% ಬರುತ್ತೆ. ಅಥವಾ ಇನ್ನೊಂದು ಪಾಸಿಬಿಲಿಟೀಸ್ ಏನಿದೆ, ಕೆಸೆಟ್ ರಿಸಲ್ಟ್ನ ಕನ್ಸಿಡ್ರೇಷನ್ ಇಟ್ಕೊಂಡು ಏನು ಮಾಡ್ಬೋದು, ಅಪ್ಲಿಕೇಶನ್ನ ಸ್ವಲ್ಪ ದಿನ ಮುಂದೂಡ್ಬೋದು ಅಥವಾ ಅಪ್ಲಿಕೇಶನ್ ಹಾಕಲಿಕ್ಕೆ ಡೇಟ್ನ ಎಕ್ಸ್ಟೆಂಡ್ ಮಾಡ್ಬೋದು. ಅಷ್ಟೊತ್ತಿಗೆ ಏನು ನೀವೆಲ್ಲ ಅಪ್ಲಿಕೇಶನ್ನ ಹಾಕ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋಬೋದು. ಬಟ್ ಈಗ ಇನ್ ಕೇಸ್ ಡೇಟ್ ಎಕ್ಸ್ಟೆಂಡ್ ಆಗದೇ ಇದ್ರೂ ಸಹ ನಿಮಗೆ ನಂಬಿಕೆ ಇದ್ದರೆ 100% ನೀವು ಅಪ್ಲಿಕೇಶನ್ ಲಿಂಕಲ್ಲಿ ಏನು ಮಾಡಿ ಅಪ್ಲಿಕೇಶನನ್ನು ಹಾಕ್ಕೊಳ್ಳಿ. ಅಪ್ಲಿಕೇಶನ್ ಹಾಕ್ಕೊಂಡು ಸಬ್ಮಿಟ್ ಮಾಡಿಕೊಂಡು ಪ್ರಿಂಟೌಟ್ ತಗೊಳ್ಳಿ. ಬೈ the time ಅವ್ರೇನಾರು ಕೌನ್ಸ್ಲಿಂಗ್ ಅವೆಲ್ಲ ಕಾಲ್ ಮಾಡಿದರೆ ಈ ಥರ ಕೆಸೆಟ್ ಬರೆದಿದ್ದೀವಿ, ರಿಸಲ್ಟ್ ಬರೋ ಹಾಗಿದೆ, ಬಂದಾಗ ಆ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಹೇಳಿನೂ ಕೂಡ ನೀವು ಸಮಜಾಯಿಷಿ ಕೊಡ್ಬೋದು. 100% ಲಾಸ್ಟ್ ಡೇಟ್ ಮುಗಿಯೋಷ್ಟರೊಳಗೆ ರಿಸಲ್ಟ್ ಬರುತ್ತೆ. ಹಾಗಾಗಿ ನಾನು ಹೇಳೋದಿಷ್ಟೇ, ಅಪ್ಲಿಕೇಶನ್ನ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಮತ್ತೇನು ಅಂದರೆ ಈ ಕೌನ್ಸ್ಲಿಂಗ್ ಎಲ್ಲ ಆದಮೇಲೆ ಯಾವ ಥರ ಪ್ರಿಫರೆನ್ಸಸ್ ಇರುತ್ತೆ ಅಂತ ಕೇಳ್ತಾ ಇದ್ದೀರಿ. ಸೊ ಇಲ್ಲಿ ನೋಡಿ, ಪ್ರಿಫರೆನ್ಸಸ್ ಯಾವ ಥರ ಇದೆ ಅಂತ ನೋಡಿ. ಕೆಸೆಟ್ಟಿಗೆ ಇರುವಂಥ ಸ್ಕೋರು ಇಲ್ಲಿ ವಿದ್ಯಾರ್ಥಿ ಬೇಸಿಸ್ ಮೇಲೆ ಏನು PG ಆಗಿರಲೇಬೇಕು. ಆ PGದು 25%, ಆ ಸ್ಕೋರನ್ನು 25% ಮಾರ್ಕ್ಸ್ನ ತಗೊತಾರೆ, 25% ಅಲ್ಲಿಂದ ನೋಡಿ. PG ಜೊತೆ ಕೆಸೆಟ್ ಆಗಿದ್ದರೆ ನಿಮಗೆ ಎಕ್ಸ್ಟ್ರಾ 9% ಸಿಗುತ್ತೆ. ನಂತರ ಹಿಂದಿನ ವರ್ಷಗಳಲ್ಲಿ ನೀವೇನಾರು ವರ್ಕ್ ಮಾಡಿದರೆ ಸೊ ಅಲ್ಲಿ ನಿಮಗೆ ಈ ಥರ ಪಾಯಿಂಟ್ಗಳು, ಅನುಭವ ಮತ್ತು ಹೆಚ್ಚುವರಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿ ಆಧಾರದ ಮೇಲೆ ನಿಮಗೇನು ಮಾಡ್ತಾರೆ, ಮೆರಿಟ್ ಲಿಸ್ಟ್ನ ರೆಡಿ ಮಾಡೋವಂಥ ಕೆಲಸವನ್ನು ಮಾಡ್ತಾರೆ. ಆಮೇಲೆ ಅವರೆಲ್ಲ ಫಾಲೋ ಮಾಡೋದು UGC ಮಾರ್ಗಸೂಚಿಗಳನ್ನು. ಹಾಗಾಗಿ ಅಲ್ಲಿ ಸ್ವಲ್ಪ ಕೆಲವೊಂದು ಕ್ರೈಟೀರಿಯಾಗಳಿದೆ. SC ST ಅಭ್ಯರ್ಥಿಗಳಿಗೆ ಏನು 55% ಅಂಕ ಇರಬೇಕು, ಉಳಿದವರಿಗೆ 60% ಇರಬೇಕು ಅಂತ. ಆಮೇಲೆ ವಿಶೇಷ ಚೇತನರಿಗೆ 50% ಇದ್ದರೂ ಕೂಡ ಆಗುತ್ತೆ. ಆಲ್ರೆಡಿ ಅಪ್ಲಿಕೇಶನ್ ಹಾಕಿರೋರು ನಿಮಗೊಂದು guest faculty ID ಅಂತ ಕೊಟ್ಟಿರ್ತಾರೆ. ಆ ID use ಮಾಡಿಕೊಂಡು ಅಪ್ಡೇಟ್ ಮಾಡ್ಕೊಳ್ಳುವಂಥ ಅವಕಾಶವೂ ಕೂಡ ಇರುತ್ತೆ. ಇವೆಲ್ಲವನ್ನು ಕನ್ಸಿಡರ್ ಮಾಡ್ಕೊಂಡು ಏನಾಗುತ್ತೆ, ನಿಮ್ಮ ಒಂದು ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟ್ ಅನೌನ್ಸ್ ಆಗುತ್ತೆ. ಸೊ ದಯವಿಟ್ಟು ಕೆಸೆಟ್ ರಿಸಲ್ಟು ಬಂದೇ ಬರುತ್ತೆ, ನೀವೆಲ್ಲ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಹಾಗಾಗಿ ಮತ್ತೇನಾರ ನಿಮಗೆ ಡೌಟ್ಸ್ ಇತ್ತು ಅಂದರೆ ನನಗೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ನ ಮಾಡಿ ಅಂತ ಹೇಳ್ತಾ I stop my discussion. Thank you.